ದೇಶಾದ್ಯಂತ 10,000 ಕೋಟಿ ತೆರಿಗೆ ವಂಚನೆ. ಜಿಎಸ್ಟಿ ನಕಲಿ ನೋಂದಣಿ ವಿರುದ್ಧ ದೇಶಾದ್ಯಂತ ದಾಳಿ ನಡೆಸಲಾಗಿದೆ. ಸಿಎ ಎಂಬ ಮಹಿಳೆಯ ಕಚೇರಿಯ ಮೇಲೆ ವಾಣಿಜ್ಯ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದ ಕೃಷಿ ಇಲಾಖೆ ಹತ್ತಿರ ಇರುವ ಈ ಮಹಿಳೆಯ ಕಚೇರಿ. ಸಿಎ ಅಂತ ಹೇಳಿ ಜಿಎಸ್ಟಿ ಫೈಲ್ ನೋಂದಣಿ ಮಾಡ್ತಾ ಇದ್ದ ಮಹಿಳೆ. ನೂರಾರು ಗುತ್ತಿಗೆದಾರರ ಜಿಎಸ್ಟಿ ಫೈಲ್ ಮಾಡಿ ವಾಣಿಜ್ಯ ಇಲಾಖೆಗೆ ಮೋಸ ಮಾಡ್ತಾ ಇದ್ದ ಮಹಿಳೆ. ರಮಾ ಮುರ್ನಾಳ್ ಎಂಬ ಮಹಿಳೆಯಿಂದ ಈ ಕೃತ್ಯ. ರಮಾ ಕಚೇರಿ ಮೇಲೆ ದಾಳಿ ನಡೆಸಿದ ವಾಣಿಜ್ಯಾಧಿಕಾರಿಗಳು. ಬೆಳಗಾವಿಯ ಖಾಸಗಿ ಕಂಪನಿಯ ನಕಲಿ ಬಿಲ್ ಕೂಡ ಸೃಷ್ಟಿಸಿ ವಾಣಿಜ್ಯ ತೆರಿಗೆ ಇಲಾಖೆಗೆ ಮೋಸ, ವಂಚನೆ ಆರೋಪ. ರಮಾ ನಡೆಸ್ತಾ ಇದ್ದ ಕಚೇರಿಯ ಓರ್ವ ಸಿಬ್ಬಂದಿ ವಶಕ್ಕೆ. ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕ್ರಮ ಜರುಗಿಸಲಿರುವ ಅಧಿಕಾರಿಗಳು. ವರದಿ ಯುವರಾಜ್ ಮಾದಿಗಾರ್, GS5 TV Kannada News, Raibag.